Good morning, welcome back my YouTube channel. ಸುಮಾರು ದಿನ ಆಗಿತ್ತು ಬ್ಲಾಗ್ ಮಾಡದೆ. ಸೊ ಮಳೆ ಸಹ ಆಯಿತು, ಹಾಗೆ ಕರೆಂಟ್ ಇಲ್ಲ, ಚಾರ್ಜ್ ಇಲ್ಲ, ಹಾಗೆ ಹೀಗೆಲ್ಲ ಆಗಿ ಬ್ಲಾಗ್ ಮುಂದಕ್ಕೆ ಹೋಗ್ತಾ ಇತ್ತು. ಸೊ ಇವತ್ತೇನಾದರೂ ಹಾಕಲೇಬೇಕು ಅಂತೇಳಿ ಒಂದು ಬ್ಲಾಗ್ ಮಾಡಿದೆ. ಇವತ್ತು ಮಳೆ ಇಲ್ಲ, ಇವತ್ತು ನಿನ್ನೆ ಎಲ್ಲ ಸ್ವಲ್ಪ ಮಳೆ ಕಡಿಮೆ. ನೋಡುವ ಇವತ್ತಿಗೆ ದಿನ ಹೋಗುತ್ತೆ ಅಂತ. ಸೊ ನಮ್ಮನೇಲಿ ಹೊಸ ಮೆಂಬರ್ ಬಂದಿದ್ದಾರೆ, ಯಾರು ಒಂದು ಏನು ಎತ್ತ ಅಂತ ತೋರಿಸ್ತಾನೆ, ಬನ್ನಿ. ಸೊ ಇದು ನಮ್ಮ ನ್ಯೂ ಮೆಂಬರ್ ಲಚ್ಚು ಅಂತ ಹೇಳಿ. ಲಚ್ಚು ಬರೀ ಪಾಪ. ಸೊ ನಮ್ಮ ಕೂರವನ್ನು ಗೂಡಿಗೆ ಹಾಕಿದ್ದೇವೆ, ಈಗ ಮಳೆ ಅಲ್ಲ, ಸೊ ಎರಡು ಗೂಡಲ್ಲಿದ್ದಾವೆ. ನಮ್ಮ ಕೋಳಿಗೆ ಕೋಳಿಗೂಡಿನ ಆಚೆಲೆ ಇದ್ದಾವೆ. ಹಾಗೆ ಇವರಿಬ್ಬರು ಇಲ್ಲಿದ್ದಾರೆ. ಇದು ಇವರಿಬ್ಬರ ಅಮ್ಮ ಅಮ್ಮಂದಿರನ್ನು ಹೊರಗೆ ಕಟ್ಟಿದ್ದಾರೆ, ಅದಕ್ಕೋಸ್ಕರ ಬೊಬ್ಬೆ ಆಗ್ತಾ ಇದ್ದಾವೆ. ಹೊಸ ಹೊಸ ದನ ತಂದದಲ್ಲಿ ಉಂಟು. ಇವತ್ತು ಆಲ್ಮೋಸ್ಟ್ ಕೆಲಸದವರಿಗೆಲ್ಲ ಮಳೆ ಅಂತ ರಜೆ ಇದೆ, ಆದರೆ ಇವತ್ತು ಒಳ್ಳೆ ಬಿಸಿಲಿದೆ, ಇವತ್ತು ಒಳ್ಳೆ ಬಿಸಿಲಿದೆ, ಯಾವತ್ತಿನಾಗೆ ಮಳೆ ಇಲ್ಲ. ನಾನು ಕೆಲಸದವರು ಅಂತ ಹೇಳಿದ್ದು, ಇಲ್ಲಿ ನಮ್ಮ ಕಡೆ ಎಲ್ಲ ಜಾಸ್ತಿ ಕಲ್ಲಿನ ಕೆಲಸ, ಮಳೆ ಹೊರ ಮಳೆ ತಾಗುವಂಥ ಕೆಲಸ ಎಲ್ಲ ಮಾಡ್ತಾರಲ್ಲ ಅಂಥವರಿಗೆಲ್ಲ ರಜೆ ಇವತ್ತು. ಮೂರು ದಿನ ಎರಡು ದಿನ ರಜೆ ಇದೆ. ಇವತ್ತು ರಜೆ ಕೊಟ್ಟಕ್ಕೆ ಒಳ್ಳೆ ಬಿಸಿಲು ಸಹ ಇದೆ. ಹಾಗೆ ನನಗೆ ಅಡುಗೆ ಕೋಣೆ, ಹೊರಗೆ ಅಡುಗೆ ಕೋಣೆ ಇದೆ, ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಲಿಕ್ಕಿದೆ. ನಂದು ಕುಪ್ಪಿಲಿ ಮನೆ ಪ್ಲೇಟ್ ಹಾಕಿಟ್ಟಿದ್ದೆ ಅಲ್ಲ, ಅದು ಬೆಕ್ಕುಗಳು ತೂಕ ಹಾಕಿದ್ದಾವೆ, ಅಂದರೆ ದೂಡಿ ಹಾಕಿದೆ. ಸೊ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಡಬೇಕು. ಎಲ್ಲ ಆದಮೇಲೆ ಸಿಗುತ್ತೆ. ಇವತ್ತು ಮಾವಿನ ಹಣ್ಣು ಸಾರು ಅಲ್ವಾ? ಎರಡು ಕಾಯಿ ಬೇಕಾ? ಮಾವಿನ ಹಣ್ಣು ತುಂಬ ಉಂಟು, ಇವತ್ತೊಂದು ಸಾರು ಮಾಡುವ. ಕಾಯಿ ಅರ್ಧ ಆಯಿತು, ಇನ್ನೆಲ್ಲ ರೆಡಿ ಆದಮೇಲೆ ತೋರಿಸ್ತೇನೆ.
ಇದೊಂದು ಕುದಿ ಬಂದರೆ ಮಾವಿನ ಸಾರು ರೆಡಿ. ಸೊ ಹಟ್ಟಿ ಹತ್ರ ಮರಿಗಳಿತ್ತಲ್ಲ, ಅದನ್ನ ತಂದು ಇಲ್ಲಿ ಇಟ್ಟಿದ್ದೆ ನಾನು. ಮಳೆ ಅಲ್ವಾ, ಗ್ಯಾಸ್ ನಡಿಯಲ್ಲಿ ಇಟ್ಟಿದ್ದೇನೆ. ಇದ್ರ ಕಣ್ಣುಗೆಲ್ಲ ಬೇರೆ ಅಂತ ಚಿಚ್ಚನ್ನು. ಚನ್ನು ಚಲೋ. ಇವು ಕಣ್ಣೆಷ್ಟು ಚಂದ, ಚೊಕ್ಕು ಚೊಕ್ಕು ಚುಕ್ಕಮಣಿ ಚುಕ್ಕಮಣಿ ಚುಚ್ಚುಮಣಿ. ಸರಿ, ಅವು ಮಲ್ಕೊಳ್ಳಿ. ಗಂಟೆ ಒಂದಾಗಿದೆ. ನಾಯಿಗೆ ಅನ್ನ ಹಾಕಿ ಬಾಕಿ ಕೆಲಸ ಎಲ್ಲ ಆಯಿತು. ಇವಾಗ ಸಣ್ಣಕ್ಕೆ ಮಳೆ ಬರ್ತಾ ಉಂಟು. ಇನ್ನು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡಬೇಕು, ಮತ್ತೆ ಸಿಗ್ತೇನೆ. ಸೊ ನಾನು ಸ್ವಲ್ಪ ಹೇರ್ ಕೇರ್ ಮಾಡುವ ಅಂತ ಇದ್ದೇನೆ. ಅಲೋವೆರಾ ನಮ್ಮ ಮನೆ ಎದುರೇ ಇತ್ತು, ಅದನ್ನ ತಂದಿದ್ದೇನೆ. ಎರಡು ನೀಟಾಗಿ ತೊಳೆದು ಕ್ಲೀನ್ ಮಾಡಿ ತಂದಿದ್ದೇನೆ. ಇದನ್ನು ತಲೆಗೆ ಹಾಕುವ. ನೀವು ಕೊಯ್ಯುವಾಗ ಇಲ್ಲಿ ಫಸ್ಟ್ ಹಳದಿ ಹಳದಿ ಬರ್ತಲ್ಲ, ಅದು ಫುಲ್ ಕ್ಲೀನ್ ಮಾಡಬೇಕು. ಕ್ಲೀನ್ ಆದರೆ ಮಾತ್ರ ನಿಮಗೆ ಫೇಸಿಗೆ ಅಥವಾ ತಲೆಗೆಲ್ಲ ಹಾಕ್ಬೋದು. ನಾನು ಫೇಸಿಗೆ ಹಾಕ್ತಿಲ್ಲ, ಕೂದಲಿಗೆ ಹಾಕ್ತಿದ್ದೇನೆ. ಇಷ್ಟುದಿದೆ.
ಸೊ ನಾನೆಲ್ಲ ಅಪ್ಲೈ ಮಾಡಿ ಅದನ್ನ ತೋರಿಸ್ತೇನೆ. ಸೊ ಫುಲ್ ಅಪ್ಲೈ ಮಾಡಿ ಆಯಿತು. ಇದು ಹಾಕೋದು ಮಾತ್ರ ಅಲ್ಲ, ಸ್ವಲ್ಪ ಮಸಾಜ್ ಮಾಡಬೇಕು, ಒಂದು ಐದು ಹತ್ತು ನಿಮಿಷದಿಂದ ಮಾಡಬೇಕು. ಅದಾದಮೇಲೆ ಸ್ನಾನ ಮಾಡಿದರೆ ಆಯಿತು. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನೆಕ್ಸ್ಟ್ ಬ್ಲಾಗಲ್ಲಿ. ಬಾಯ್.